ಇಲ್ಲಿ ಹುಡುಗಿಯರು ತುಟಿ ಕತ್ತರಿಸಿಕೊಳ್ತಾರೆ. ಇದನ್ನು ಲಿಪ್ ಪ್ಲೇಟ್ ಪದ್ಧತಿ ಎಂದು ಹೇಳಲಾಗುತ್ತೆ. ಇಂಥದ್ದೊಂದು ವಿಚಿತ್ರ ಮತ್ತು ಪ್ರಾಚೀನ ಪದ್ಧತಿಯನ್ನು ಇಂದಿಗೂ ಪಾಲಿಸಿಕೊಂಡು ಬರುತ್ತಿರುವವರು ಇಥಿಯೋಪಿಯಾದ ಈ ಜನ. ಇಥಿಯೋಪಿಯಾದ ಓಮೋ ಕಣಿವೆ ಪ್ರದೇಶದಲ್ಲಿ ವಾಸಿಸುವ ಮುರ್ಸಿ ಬುಡಕಟ್ಟು ಜನಾಂಗದ ಮಹಿಳೆಯರು ತಮ್ಮ ತುಟಿಗಳಿಗೆ ಮಣ್ಣಿನ ತಟ್ಟೆಯನ್ನು ಸೇರಿಸುವ ಮೂಲಕ ಸೌಂದರ್ಯವನ್ನು ಪ್ರದರ್ಶಿಸುತ್ತಾರೆ. ಇದು ಅವರ ದೈಹಿಕ ಶಕ್ತಿ, ಧೈರ್ಯ ಮತ್ತು ಅವರ ಬುಡಕಟ್ಟು ಸಂಸ್ಕೃತಿಯ ಗೌರವವನ್ನು ಪ್ರತಿಬಿಂಬಿಸುತ್ತದೆ. ಹುಡುಗಿಯರು ಪ್ರೌಢಾವಸ್ಥೆಯನ್ನು ತಲುಪಿದಾಗ ಕೆಳತುಟಿಯಲ್ಲಿ ಸಣ್ಣ ಕಟ್ ಮಾಡಲಾಗುತ್ತದೆ. ನಂತರ ಜೇಡಿ ಮಣ್ಣಿನ ಉಂಡೆಗಳಿಂದ ಮಾಡಿದ ಸಣ್ಣ ಸುತ್ತಿನ ತಟ್ಟೆಯನ್ನು ಆ ಭಾಗಕ್ಕೆ ಸೇರಿಸಲಾಗುತ್ತದೆ. ಕಾಲಾನಂತರದಲ್ಲಿ ಅದು ದೊಡ್ಡದಾಗುತ್ತದೆ ಮತ್ತು ತುಟಿಗಳು ಸಹ ದೊಡ್ಡದಾಗುತ್ತವೆ. ಕೊನೆಗೆ ಈ ಫಲಕಗಳನ್ನು ಹಲವಾರು ಇಂಚುಗಳಷ್ಟು ಉದ್ದಕ್ಕೆ ಸೇರಿಸಿದರೆ ಆ ಹುಡುಗಿಯನ್ನು ಬುಡಕಟ್ಟಿನ ಅತ್ಯಂತ ಸುಂದರಿಯರಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ ಎಂಬ ನಂಬಿಕೆ ಇದೆ. ಅಸಲಿಗೆ ಈ ಲಿಪ್ ಪ್ಲೇಟ್ ಪದ್ಧತಿ ಮೊದಲಿಗೆ ಸೌಂದರ್ಯಕ್ಕಾಗಿ ಅಂತೇನೂ ಆಗಿರಲಿಲ್ಲ. ಇದು ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಒಂದು ವಿಧಾನವಾಗಿ ಹುಟ್ಟಿಕೊಂಡಿದ್ದು. ಈ ಆಚರಣೆಯ ಇತಿಹಾಸದ ಪ್ರಕಾರ ಶತಮಾನಗಳ ಹಿಂದೆ ಗುಲಾಮಗಿರಿಗೆ ದೂಡುವ ಬೇಟೆಗಾರರು ಆಫ್ರಿಕಾದ ಸುಂದರ ಯುವತಿಯರನ್ನು ಬಲವಂತವಾಗಿ ಕರೆದುಕೊಂಡು ಹೋಗಿ ಮಾರಾಟ ಮಾಡುತ್ತಿದ್ದರು. ಇದರಿಂದ ತಪ್ಪಿಸಿಕೊಳ್ಳಲು ಮತ್ತು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಯುವತಿಯರು ತಮ್ಮ ಸೌಂದರ್ಯವನ್ನು ಮರೆಮಾಚಿಕೊಳ್ಳಲು ಈ ದಾರಿ ಆರಿಸಿಕೊಂಡರು. ತಮ್ಮನ್ನು ತಾವು ಕೊಳಕು ಎಂದು ತೋರಿಸಿಕೊಳ್ಳಲು, ಆ ಮೂಲಕ ಗುಲಾಮಗಿರಿಯಿಂದ ತಪ್ಪಿಸಿಕೊಳ್ಳಲು ಈ ಮಹಿಳೆಯರು ತಮ್ಮ ತುಟಿಗಳನ್ನು ಕತ್ತರಿಸಿ ದೊಡ್ಡ ತಟ್ಟೆಗಳನ್ನು ಹಾಕಿಕೊಳ್ಳುವ ಸಂಪ್ರದಾಯವನ್ನು ಆರಂಭಿಸಿದರು. ಕಾಲಾನಂತರದಲ್ಲಿ ಇದು ಅವರ ದೈನಂದಿನ ಜೀವನ ಶೈಲಿಯ ಭಾಗವಾಯಿತು. ಈಗ ಅದು ಒಂದು ವಿಶಿಷ್ಟ ಸಂಪ್ರದಾಯ ಮತ್ತು ಮಹಿಳೆಯರ ಘನತೆಯ ಸಂಕೇತವಾಗಿದೆ.